ಬಿಸಿಲ ಬೇಗೆಯಲ್ಲಿ ಮತದಾನ. ಬಿಸಿಲಿನ ತಾಪವನ್ನ ತಡೆದುಕೊಂಡು ಸರತಿ ಸಾಲಿನಲ್ಲಿ ನಿಂತು ಜನರು ಮತದಾನ ಮಾಡುತ್ತಿರುವುದು ಕಂಡುಬಂತು. ಮತಗಟ್ಟೆ ತೆರೆಯುವ ಮೊದಲೇ ಮತದಾನದ ಉನ್ಮಾದದಲ್ಲಿ ಮತಗಟ್ಟೆಯ ಎದುರು ಮತದಾರರು ಕಂಡುಬಂದಿದ್ದು ಈ ಬಾರಿಯ ಮತದಾನದ ವಿಶೇಷವಾಗಿತ್ತು. ಒಂದು ತಾನಂದುಕೊಂಡ ಪಕ್ಷ, ಇನ್ನೊಂದು ತಾನು ಮೆಚ್ಚಿದ ಅಭ್ಯರ್ಥಿಯನ್ನ ಗೆಲ್ಲಿಸಲು ಉತ್ಸುಕರಾಗಿ ಸರದಿಯಲ್ಲಿ ನಿಂತಿದ್ರು. ಬೇಗ ಯಾಕೆ ಬಂದಿದ್ರು ಎಂದ್ರೆ ಬಳಿಕದ ಬಿಸಿಲ ಜಳದಿಂದ ಪಾರಾಗಲು ಮತ್ತು ತಮ್ಮ ಎಂದಿನ ಕೆಲಸಗಳಲ್ಲಿ ತೊಡಗಿಕೊಳ್ಳಲು. ಇಂದು ಬೆಳಗಿನ ಎಂಟು ಗಂಟೆಗೆ ಸೂರ್ಯ ನೆತ್ತಿಗೇರಿ ಬಿಸಿಲು ನೀಡಲಾರಂಭಿಸಿದ್ದ. ಮಧ್ಯಾಹ್ನದ ಹೊತ್ತಿಗೆ ಇನ್ನೂ ತಡೆಯಲಾರದಂತೆ ಸುಡಲಾರಂಭಿಸಿದ್ದ. ಆದರೂ ಮತದಾರರ ಉತ್ಸಾಹ ಕಡಿಮೆ ಆಗಿರಲಿಲ್ಲ. ಇದು ಮಂಗಳೂರು ನಗರದಲ್ಲಿ ಕಂಡುಬಂದ ದೃಶ್ಯಗಳು. ಅಪರಾಹ್ನ ಹನ್ನೊಂದು ಗಂಟೆಯ ಹೊತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶೇಕಡ ಮೂವತ್ತೊಂದರಷ್ಟು ಪ್ರಮಾಣದಲ್ಲಿ ಮತದಾನ.
First time it was really nice. ಎಲ್ಲ ಸ್ಮೂತ್ ಪ್ರಾಸೆಸ್ ಇತ್ತು, so it was good.
Vote ಮಾಡಲಿಕ್ಕೆ ಬಹಳ ಮನಸ್ಸಿತ್ತು, ಆದರೆ ಬರುವುದು ಸ್ವಲ್ಪ ಕಷ್ಟ ಆಯಿತು. ಆದರೆ ವೋಟ್ ಮಾಡಲಿಕ್ಕೆ ಬಂದಿದ್ದೇನೆ. ದೇವರ ದಯೆಯಿಂದ ಉತ್ತಮವಾದ ಆಡಳಿತ ನಮಗೆ ಸಿಗಲಿ, ಉತ್ತಮವಾದ ವ್ಯಕ್ತಿಯ ಬಂದು ವೋಟಿನಲ್ಲಿ ಜಯಗಳಿಸಿ ಬರಲಿ ಎಂಬುದೇ ನನ್ನ ಹಾರೈಕೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.